ಗಣೇಶ ಹಬ್ಬ ಬಂತಂದ್ರೆ ಸಾಕು, ಒಂದು ಕಡೆ ಭಕ್ತಿಯ ಪಾರಾಯಣವಾದ್ರೆ ಮತ್ತೊಂದು ಕಡೆ ಧರ್ಮದ ಕಿಚ್ಚು ಹೊತ್ತಿಕೊಳ್ಳುತ್ತೆ. ಗಣೇಶನ ಕೂರಿಸಿ ಅದನ್ನು ವಿಸರ್ಜನೆ ಮಾಡೋ ದಿನವೇ ಅಹಿತಕರ ಘಟನೆಗಳು ನಡೆದು ಬಿಡುತ್ತೆ. ಕರ್ನಾಟಕದಲ್ಲಿ ಅಂತ ಸೂಕ್ಷ್ಮ ಪ್ರದೇಶಗಳು ಸಾಕಷ್ಟಿವೆ. ಕರಾವಳಿ, ಶಿವಮೊಗ್ಗ, ಹುಬ್ಬಳ್ಳಿ ಹೀಗೆ ಗಣೇಶ ಮೆರವಣಿಗೆ ಹೊರಟ್ರೆ ಸಾಕು, ಕೆಲ ಮುಸ್ಲಿಂ ಕಿಡಿಗೇಡಿಗಳು ಕಿರಿಕ್ ಮಾಡಿ ಕಲ್ಲು ಎಸೆಯೋದು, ಗಲಾಟೆ ಮಾಡೋದು ಮಾಡ್ತಾರೆ. ಇಂಥ ಘಟನೆಗಳು ರಾಜ್ಯದಲ್ಲಿ ತುಂಬಾ ನಡೆದು ಹೋಗಿವೆ. ಪ್ರತಿ ವರ್ಷ ಹಬ್ಬ ಬಂದಾಗಲೂ ಕೂಡ ಮೆರವಣಿಗೆ ಟೈಮಲ್ಲಿ ಡಿಜೆ ಅಬ್ಬರ, ಹಿಂದೂ ಯುವಕರ ಡ್ಯಾನ್ಸ್ ಜೋರಾಗೇ ಇರುತ್ತೆ. ಇದಕ್ಕಾಗೆ ಪೊಲೀಸರು ಕೂಡ ತಯಾರಾಗಿ ದೊಡ್ಡ ಮಟ್ಟದಲ್ಲಿ ಸೆಕ್ಯೂರಿಟಿ ಕೊಟ್ಟಿರ್ತಾರೆ. ಆದರೂ ಕೂಡ ಪೊಲೀಸರ ಕಣ್ತಪ್ಪಿ ಕೆಲ ಕೆಟ್ಟ ಘಟನೆಗಳು ನಡೆಯುತ್ತವೆ. ಹಿಂದೂ ರಾಷ್ಟ್ರದಲ್ಲೇ ಹಿಂದೂಗಳ ಹಬ್ಬ ಮಾಡೋಕೆ ಭಯ ಶುರುವಾಗಿದೆ. ಕಿಡಿಗೇಡಿಗಳ ಅಟ್ಟಹಾಸ ಹೆಚ್ಚಾಗಿದ್ದು ಅವರು ಆಡಿದ್ದೇ ಆಟವಾಗಿದೆ. ಈಗ ಬಾಗಲಕೋಟೆಯಲ್ಲೂ ಕೂಡ ಅದೇ ಆಗಿದೆ. ಗಲಾಟೆ ನಡೆದು ಹಿಂದೂ ಯುವಕನಿಗೆ ಮುಸ್ಲಿಂ ಯುವಕ ಚಾಕು ಎರೆದಿದ್ದಾನೆ. ಬಾಗಲಕೋಟೆ ತಾಲೂಕಿನ ಹೊಸ ಮುರುನಾಡ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗಣೇಶ ವಿಸರ್ಜನೆ ವೇಳೆ ಮುಸ್ಲಿಂ ಯುವಕ ಆಶಿವ್ ಬೆಳಂಗಾವ್ ಎಂಬಾತ ಹಸಿರು ಧ್ವಜ ಹಾಕಲು ಬಂದಿದ್ದ. ಇದನ್ನು ನವೀನ್ ಕುಡ್ಲೆಪ್ಪನವರ್ ಎಂಬಾತ ಪ್ರಶ್ನೆ ಮಾಡಿದ್ದ. ಮಾತಿಗೆ ಮಾತು ಬೆಳೆದು ಮೊದಲೇ ಚಾಕು ಹಿಡಿದು ಬಂದಿದ್ದ ಮುಸ್ಲಿಂ ಯುವಕ ನವೀನ್ನ ಬೆನ್ನಿಗೆ ಎರೆದಿದ್ದಾನೆ. ಕೆಲ ಹೊತ್ತಲ್ಲೇ ಅಲ್ಲಿ ಉದ್ವಿಗ್ನದ ವಾತಾವರಣ ನಿರ್ಮಾಣವಾಗಿತ್ತು. ಕೂಡಲೇ ನವೀನ್ನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈಗ ಆತ ಅಪಾಯದಿಂದ ಪಾರಾಗಿದ್ದಾನೆ.
ನವೀನ್ ಕೂಲಪ್ನವ್ರಿ ನವೀನ್ ಕೂಲಪ್ನವ್ರಿ ಹನ್ನೊಂದು ದಿವಸ ಗಣಪತಿ ನಿನ್ನೆ ಕಳಿಸಿದೀವಿ ಸರ್. ವಿಸರ್ಜನೆ ಮಾಡೋ ಮುಂದ ಮುಸ್ಲಿಂ ಹುಡುಗ ಬಂದೇನ್ರಿ. ನಮ್ಮ ಪಾಡಿಗೆ ನಾವು ಡ್ಯಾನ್ಸ್ ಮಾಡಕ್ ಕುಂತಿದ್ದೀವಿ ಸರ್. ಮುಸ್ಲಿಂ ಹುಡುಗ ಬಂದೇನ್ರಿ. ಬರೋಣ ಫ್ಲಾಗ್ ಹಾರಿಸಿದನ್ರಿ ಅವ ಮುಸ್ಲಿಂ. ಅದನ್ನ ಹಾರಿಸ್ಬೇಡಪ್ಪ ಅಂತಂದ್ ಕೇಸಿ ನಾವ್ ಅಂದ್ವಿ. ಅಣ್ಣ ನಾ ಇಲ್ಲ ನಾ ಹಾರ್ಸವನ ಅಂತಂದ್ ಕೇಸಿ ಆ ಹುಡುಗ ಅಂದೇನ್ರಿ. ಆ ಹುಡುಗನ ಅವ ಏ ಬೋಸ್ಡಿ ಮಗನ ನಿಮ್ನ ಹಿಂದೂ ಮಂದಿ ಒಟ್ಟು ಯಾರನ್ನಾರ ಒಬ್ರು ತೊಗೊಂಡ್ ಹೋಕಿನ ಅಂತ ಅಂದ್ ಕೇಸಿ ಆ ಹುಡುಗ ಅಂದೇನ್ರಿ. ಇಕಟ್ಟ ಅಣ್ಣ ನಾನು ಹಂಗ ಕರ್ಕೊಂಡ್ ಹೋದಿ ಸರ್. ಹಂಗ ಹುಡುಗನ ದುಗ್ಸೋತ್ ದುಗ್ಸೋತ್ ಹೋದ್ರಿ ಸರ್. ಅಷ್ಟ ಹಿಂದ್ ಮರೆ ಬಂದ್ ಕೇಸ್ ನನಗ ಚಾಕು ಹಾಕ್ಬಿಟ್ನಿ ಸರ್. ಅವ ಆಸಿಫ್ ಬೆಳಗಾವ್ ಅದ ಊರವ್ ಸರ್. ಆದ್ರ ನಮಗ್ ಕಾಂಟ್ಯಾಕ್ಟ್ ಇಲ್ರಿ ಆ ಹುಡುಗ, ಅವ್ರಿಗೆ ನಮಗ ಸಂಪರ್ಕ ಇಲ್ಲ. ಒಟ್ಟ ನಿಮ್ಮನ್ನ ಹಿಂದೂ ಮಂದಿ ತಗೊಂಡ್ ಹೋಗತೀನಿ ಅಂತಂದ್ ಕ್ಯಾಶ್ ಈ ಟೈಪ್ ಅಂದನ್ರಿ ಸರ್. ಅವ ಒಬ್ರನ್ನ ಯಾರನ್ನಾರ ಎತ್ತಿತೀನಿ ಅಂತಂದ್ ಕ್ಯಾಶ್ ಹಿಂದ್ ಮರೆ ಬಂದ್ ಕ್ಯಾಶ್ ಚಾಕು ಹಾಕಿದ್ರಿ. ಅವ ಚಾಕು ತೊಗೊಂಬಂದಿದ್ದೀನಿ ಸರ್. ಕಿಸೆ ಇಟ್ಕೊಂಡ್ ತೊಗೊಂಬಂದಿದ್ದೇನೆ ಸರ್. ಅವ ಒಂದ್ ಕ್ಯಾಶ್ ಹಿಂದ್ ಮರ್ಯಾಗ ನಾ ಆಯ್ತಾ ಹೊಳಿದ್ದೀವಿ ಸರ್. ಹೊಳ ನಾವು ಹಿಂದ್ ಮರ್ಯಾಗ ಬಂದ್ ಹಾಕ್ಬಿಟ್ಟಿನಿ ಸರ್. ಇದು ಪ್ರಜ್ಞೆ ಇರ್ಲಾರ ಸಂಬಂಧ ಅದ ಯಾಕ ತ್ರಾಸ ಭಾಳ ಹಾಕುಂತ್ರಿ ಅದ, ಅದ್ರ ಸಂಬಂಧ ಬಂದ್ ಅಡ್ಮಿಟ್ ಆದಿನಿ ಸರ್.
ಈಗ ಆರಾಮದ?
ಇಲ್ರಿ ಒಂದ್ ಸ್ವಲ್ಪ ತ್ರಾಸ ಐತ್ರಿ. ಶಿಕ್ಷೆ ಆಗಬೇಕ ಸರ್ ಅದು. ಈಗ ಈಟ ಮಾಡ್ಯಾನ ಸರ್, ನಾಳೆ ಫುಲ್ ಮಾಡವ್ರಲ್ರಿ ಅವ್ರ. ಊರಾಗ ಯಾವ್ದ ಫಂಕ್ಷನ್ ಅಲ್ಲಿ ಇದು ಬರ್ಲಿ, ಈಗ ಚಾಕು ಚುಚ್ಚಾರ, ನಾಳೆ ಮತ್ತ ತಲವಾರ್ ಹಾರ್ಸವನ ರೀ ಅವ.
ಇದೇ ವೇಳೆ ಆಸ್ಪತ್ರೆಗೆ ಬಂದ ಪೊಲೀಸರು ದೂರನ್ನು ದಾಖಲಿಸಿಕೊಂಡಿದ್ದಾರೆ. ಅಲ್ಲೇ ಇದ್ದ ಹಿಂದೂ ಯುವಕರು ಮುಸ್ಲಿಂ ಯುವಕನ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡಿ ವಾಗ್ವಾದ ಮಾಡಿದ್ದಾರೆ.
ಇಲ್ಲ, ಮಾತಾಡ್ತೀನಿ ಸರ್. ಇಲ್ಲ, ಆಯ್ತು, ನಿಲ್ರಿ, ನಿಲ್ರಿ, ಯಾರು ದಾರಿ ಇಲ್ಲ ಅಲ್ಲಿ. ಯಾರು ಇಲ್ಲ.
ಏನಾತು?
ನಿನ್ನೆ ಮುರ್ನಾಳ್ ಗ್ರಾಮದೊಳಗೆ ಸರ್ ಹನ್ನೊಂದನೇ ದಿನದ ಗಣೇಶನ ವಿಸರ್ಜನೆ ಸಮಯದಲ್ಲಿ ಆ, ವಿಸರ್ಜನೆ ಮಾಡುವ ಸಮಯದಲ್ಲಿ ಒಬ್ಬ ಮುಸಲ್ಮಾನ್ ಯುವಕ ಬಂದ್ಬಿಟ್ಟು ಪಾಕಿಸ್ತಾನ ಧ್ವಜ ಹಾರಿಸೋದು, ಆಮೇಲೆ ಹಸಿರು ಬಾವುಟ ಹಾರಿಸೋದು, ಆಮೇಲೆ ನಿಮ್ಮನ್ನೆಲ್ಲ ಹಿಂಗೆ ಹಿಂದೂಗಳನ್ನ ಹಿಂಗೆ ಕಡಿತೀನಿ ಮಾಡ್ತೀನಿ ಅಂತೇಳಿ ಸಿಂಬಾಲ್ ಮಾಡಿ ಮಾಡಿ ತೋರಿಸಿ ಡ್ಯಾನ್ಸ್ ಮಾಡೋದು ಇಂಥವೆಲ್ಲ ಮಾಡ್ಯಾನ ಸರ್. ಅಂಥವೆಲ್ಲ ಹಾರಿಸ್ಬೇಡಪ್ಪ ಅಂತ ಕೇಳಿ ಹೋಗಿದ್ದಕ್ಕೆ ಒಬ್ಬ ನಮ್ಮ ಹುಡುಗ ಚಾಕುನಿಂದ ಹಿಂದೆ ಚುಚ್ಚಾನ ಸರ್. ಇಂಥವೆಲ್ಲ ಒಂಥರ ಕೊಲೆ ಪ್ರಯತ್ನ ನಡೆದದ. ಆಮೇಲೆ ಯಾವುದೇ ರೀತಿ ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಊರಾಗ ಮಾಡ್ತಿರ್ತಾನೆ ಸರ್ ಅವ್ನು. ಅವು ಕೆಲವೊಂದಿಷ್ಟು ನಮ್ಮೆಲ್ಲ ಈಗ ಬೆಳಕಿಗೆ ಬಂದವು. ಸೊ ಇಂಥವೆಲ್ಲ ನಮ್ಮ ಊರಾಗೆ ಯಾವಾಗಲೂ ಮುರ್ನಾಳ ಸರ್ವಧರ್ಮದ ನಮ್ಮದು ಊರು ಸರ್. ಯಾವುದೇ ರೀತಿ hindu muslim ಅಂತೇಳಿ ನಾವು ಎಲ್ಲಿನೂ ಮಾಡಿಲ್ಲ, ಯಾವುದು ಮಾಡೋಕ್ಕೂ ಹೋಗಿಲ್ಲ. ಸೊ ಈ ಮುರ್ನಾಳದಾಗ ಪ್ರತ ಏನ್ರಿ ಪ್ರಪ್ರಥಮ ಬಾರಿಗೆ ಈ ರೀತಿ ನಡೆದೈತ್ರಿ. ಈ ರೀತಿ ಆಗೈತಪ್ಪ. ನಾವು ಅವ ಯಾರು, ಅವ್ನ ಹಿಂದೆ ಏನೈತಿ, ಅವ್ನು ಏನು ಕೈವಾಡ, ಅವ್ನು ಯಾರು ಟ್ರೈನಿಂಗ್ ಕೊಡತ್ತಾರ, ಏನೈತಿ, ಇವೆಲ್ಲ ಬೆಳಕಿಗೆ ಬರ್ಬೇಕು. ಇದು ನಮ್ಮೆಲ್ಲರ ಉದ್ದೇಶ, ನಮ್ಮೆಲ್ಲರ ಆಶಯ ಸರ್. ಈಗ ಇವ ಪಾಪ ಈಗ ಏನೋ ಸಣ್ಣ ಹುಡುಗ ಅದನ್ನ ಈ ಜೋರ್ ಕಡ್ದ ಸಣ್ಣವ್ರು ಇದ್ರ ಅಥವಾ ಬೇರೆದವ್ರು ಯಾರು ಇದ್ರೆ ಈ ಜೋರ್ ಕಡ್ದ ದೊಡ್ಡ ನೋವು ಆಗಿತ್ತಪ್ಪ ಅಂದ್ರೆ ಅವ್ನ ಫ್ಯಾಮಿಲಿಗೆ ಅವನೇ ಗತಿ. ಯಾರಿಗಾರ ಇವ ಏನಾರ ಚುಚ್ಚಿದ್ನಪ್ಪ ಅಂದ್ರೆ ಯಾರು ಜವಾಬ್ದಾರಿ ಸರ್? ಯಾರು ಜವಾಬ್ದಾರಿ ರೀ? ಆ ಅವ್ರ ಫ್ಯಾಮಿಲಿಗೆ ಅವನೇ ಇರ್ತಾನ, ಅವ್ನ ಫ್ಯಾಮಿಲಿಗೆ ಅವನೇ ಮೆಂಬರ್ ಇರ್ತಾರ. ಹಾಗೆಲ್ಲ ದಯವಿಟ್ಟು ಇಂಥವೆಲ್ಲ ನಡೆದ್ರೆ ಹಿಂದೂ ಮಂದಿಗೆ ಇಂಥ ಈ ಥರ ಕೆಟ್ಟ ಘಟನೆ ನಮ್ಗೆ ಅನ್ಸೈತಿ ಪೂರ್ತಿ. ನಮ್ಮ ಊರಾಗ ಇಂಥವು ಯಾವ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಆಗೈತಿ. ಎಲ್ಲರೂ ನಾವು ಒಂದೇ ರೀತಿ ಅಣ್ತಮ್ಮರ ಜೊತೆನೇ ಇರ್ತೀವಿ. ಈ ರೀತಿ ಒಬ್ಬ ಹುಡುಗ ಬಂದು ಈ ರೀತಿ ನಮ್ಮ ಊರಲ್ಲಿ ಕೋಮು ಪ್ರಚೋದನೆ ಮಾಡತ್ತಾನ. ಇದು ನಮ್ಮ ಊರಿಗೆ ಧಕ್ಕೆ ತರುವಂಥದ್ದಲ್ಲ, ಇದು ನಮ್ಮ ಊರಿಗೆಲ್ಲ ಭಾಳ ಕೆಟ್ಟ ಅನ್ಸೈತ್ರಿ. ಸೊ ಇದ್ರ ಬಗ್ಗೆ ಸರ್ಕಾರ ಗಮನ ವಹಿಸ್ಬೇಕು.
ನಾವು ಮಾತಾಡಿವು, ಎಲ್ಲರೂ ಮಾತಾಡ್ಯಾರ. ಮತ್ತೆ ದಾದನಿಲ್ಲ, ಅವ್ನ ಒಳಗೆ ಹಿಡ್ಕೊಂಡ್ ಬರ್ತಾನ. ನಾವು ಎಲ್ಲಿ ಹೋಗೋದಿಲ್ಲ. ಇಲ್ಲ ನಾವು ಎಸ್ ಪಿ ಆಫೀಸ್ ಮುಂದೆ ಕುಂದ್ಬಿಡ್ತೀವಿ. ಒಟ್ಟ ಅಲ್ಲೇ ಹೋಗಿ ಬರ್ತೀವಿ ನಾವು, ಅಲ್ಲೇ ಕುಂದಿರ್ತೀವಿ, ಅಲ್ಲೇ ಅವ್ರ ನೋಡ್ಕೊಂಡ್ ಬರ್ತೀವಿ. ಇಲ್ಲ, ದಾದ ಇಲ್ಲ. ಒಬ್ಬ ಅವ್ರು ಯಾರೋ ಮು- ಯಾರ ಸರ ಒಟ್ ಒಟ್ ನಿಮಿಷ ಕೇಳ್ರಿ. ಅವ್ರು ಯಾರೋ ಅಲ್ಲಿ ನಿಮ್ ಇವ್ರು ಪೊಲೀಸರು ಮಾತಾಡ್ತಾರ. ಅಲ್ಲ, ಹೋಗೋದ್ ಬಿಡ್ತೀವಿ. ಅಕಸ್ಮಾತ್ ಅವ್ರ ಯಾರ್ದು ಆಗಿತ್ತಂದ್ರ ನೂರು ಮಂದಿ.
ಮತ್ತೊಂದು ಕಡೆ ವಿಜಯಪುರದಲ್ಲೂ ಕೂಡ ಮುಸ್ಲಿಮರು ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಪ್ಯಾಲೆಸ್ತೀನ್ ದೇಶದ ಧ್ವಜ ಹಾರಾಡಿಸಿದ್ದಾರೆ. ವಿಜಯಪುರ ಹೇಳಿ ಕೇಳಿ ಹಿಂದೂ ಹುಲಿ ಶಾಸಕ ಬಸನಗೌಡ ಯತ್ನಾಳ್ ಅವರ ಕ್ಷೇತ್ರ. ಮುಸ್ಲಿಂ ಅಂದ್ರೆ ಸಾಕು ಬೆಂಕಿ ಹಾಕ್ತಾರೆ. ಅಂಥದ್ರಲ್ಲಿ ಅವರ ಕ್ಷೇತ್ರದಲ್ಲೇ ಮುಸ್ಲಿಮರು ಬೇರೆ ದ್ವೇಷದ ಧ್ವಜ ಹಾರಿಸಿ ಅಟ್ಟಹಾಸ ಮೆರೆದು ಕೆರಳಿಸಿದ್ದಾರೆ. ಅಂಜುಮಾನ್ ಇಸ್ಲಾಂ ಮತ್ತು ಮೈನಾರಿಟಿ ಮುಸ್ಲಿಂ ಡೆವಲಪ್ಮೆಂಟ್ ಕೌನ್ಸಿಲ್ ಆಯೋಜನೆ ಮಾಡಿದ್ದ ಮೆರವಣಿಗೆಯಲ್ಲಿ ನಗರದ ಗಾಂಧಿ ಚೌಕ್ ಬಳಿ ಪ್ಯಾಲೆಸ್ಟೈನ್ ಧ್ವಜ ಪ್ರದರ್ಶನ ಮಾಡಿದ್ದು ವೈರಲ್ ಆಗಿದೆ.
ಸದ್ಯ ಹಿಂದೂಗಳ ಹಬ್ಬವನ್ನೇ ಜೀವ ಭಯದಲ್ಲಿ ಮಾಡೋ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ತಮಗಿಷ್ಟ ಬಂದಂತೆ ಮುಸ್ಲಿಮರು ಪ್ಯಾಲೆಸ್ತೈನ್ ಧ್ವಜ ಹಾರಿಸ್ತಾರೆ. ಇದಕ್ಕೆಲ್ಲ ಬ್ರೇಕ್ ಹಾಕಬೇಕಿದ್ದ ಸರ್ಕಾರ ಮಾತ್ರ ರಾಜ್ಯದಲ್ಲಿ ತಮ್ಮದೇ ರಾಜಕೀಯ ಮಾಡ್ತಾ ಆರಾಮಾಗಿದೆ. ಜನರಿಗೆ ಮಾತ್ರ ಆತಂಕ ಹೆಚ್ಚಾಗಿದೆ.